ಜನಕ್ಕೆ ಪೆನ್ಷನ್ ಬರುತ್ತೆ, ಇನ್ನು ಹದಿನೈದು ಜನ ಹದಿನೈದು ಪರ್ಸೆಂಟ್ ಜನಕ್ಕೆ ಪೆನ್ಷನ್ ಬರಲ್ಲ. ಇದನ್ನೆಲ್ಲ ನೋಡಿ ಹಿರಿಯ ನಾಗರಿಕರಿಗೆ ಭಾರತ ದೇಶದಲ್ಲಿ ಒಂದು ವೇದಿಕೆ ಆಗಬೇಕು. ಇವಾಗ ಪೆನ್ಷನರ್ಸ್ ಎಲ್ಲ ಒಂದು ಕಡೆ ಇದ್ದಾರೆ. ಆ ಪೆನ್ಷನರ್ಸಲ್ಲಿ ಇವಾಗ ಬ್ಯಾಂಕ್ ತಗೊಳ್ಳಿ, ಒಂದು ಬ್ಯಾಂಕಲ್ಲಿ ಮೂರು ಮೂರು ಥರ ಸಂಸ್ಥೆಗಳಿರುತ್ತೆ, ಸಂಘಗಳಿರುತ್ತೆ. ಪೆನ್ಷನರ್ಸ್ ಅಥವಾ ರಿಟೈರೀಸ್ ಅಸೋಸಿಯೇಷನ್ ಒಂದು, ರಾಜ್ಯ ಸರ್ಕಾರದ ನಿವೃತ್ತ ನೌಕರರಲ್ಲಿ ಅದರಲ್ಲೂ ಒಂದು ಮೂರು ಥರ ಇರುತ್ತೆ, ಕೇಂದ್ರ ಸರ್ಕಾರದವರಲ್ಲಿ ಮೂರು ಥರ ಇರುತ್ತೆ. ಮತ್ತು ಈ ಏನೂ ಇಲ್ಲದೆ ಪೆನ್ಷನ್ ಬರ್ದಿರೋರು ಹಿರಿಯ ನಾಗರಿಕರು ಅವರೆಲ್ಲ ಈ ಥರ ವೇದಿಕೆಗಳಲ್ಲಿ ಇರ್ತಾರೆ. ಅವರು ಹೆಂಗೋ ಒಂದು ಕಾಲ ಕಳೀತಾ ಇರ್ತಾರೆ, ಅವ್ರಿಗೂ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಇದನ್ನೆಲ್ಲ ನೋಡಿ ನಿಮಗೆಲ್ಲ ಗೊತ್ತಿರೋಂಗೆ ಮಿಸ್ಟರ್ ಕ್ರಿಸ್ ಗೋಪಾಲ್ ಕೃಷ್ಣನ್, ಇವ್ರ ಹೆಸರು ಕೇಳಿರ್ತೀರ, ಇವರು ಇನ್ಫೋಸಿಸ್ ಕೋ ಫೌಂಡರು. ಹಾಗೆ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ, ಈ ನಾರಾಯಣ ಹೃದಯಾಲಯ ಇದೆಯಲ್ಲ ಅವರು, ಅಂದರೆ ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್, ಇವರು ಮೂರು ಜನ ಸೇರಿಕೊಂಡು ಹಿರಿಯ ನಾಗರಿಕರಿಗೆ ಒಂದು ವೇದಿಕೆ ಮಾಡಬೇಕು ನಮ್ಮ ಭಾರತ ದೇಶದಲ್ಲಿ ಅಂತಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ಲಾಂಚ್ ಮಾಡಿದ್ರು ಇದನ್ನು. ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ಈ ಇದುವರೆಗೂ ಇವತ್ತಿನ ದಿವಸ ಎರಡು ವರ್ಷ ಒಂದು ತಿಂಗಳಾಗಿದೆ, ಎರಡನೇ ತಿಂಗಳು ಮುಗಿಯುತ್ತೆ ಇನ್ನೇನು ಎರಡು ಮೂರು ದಿವಸದಲ್ಲಿ. ಇವತ್ತಿನ ದಿವಸಕ್ಕೆ ನಮ್ಮ ವಯಾ ವಿಕಾಸ್ ಸಂಸ್ಥೆಯ ಮೆಂಬರ್ಶಿಪ್ಪು ಎಂಬತ್ತೈದು ಸಾವಿರ ಜನ ಇದ್ದಾರೆ. ಬರೀ ಐದು district, Bengaluru urban, Bangalore rural, Kolar, Chitradurga Chitradurga Mangaluru, ಈ ಐದು ಆರು ಡಿಸ್ಟ್ರಿಕ್ಟಲ್ಲಿ ಎಂಬತ್ತೈದು ಸಾವಿರ ಜನ. ಹೌದಾ? ನಾನು ಎರಡೇ ನಿಮಿಷ ಈ ಇದರಲ್ಲಿ ಹಾಂ ಹಾಂ ಹಿರಿಯರ ಹಬ್ಬದ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಇದೆಲ್ಲ ಸೇರಿಸಿ ನಾನು ನಿಮಗೆ ಒಂದು ಪಾಂಪ್ಲೆಟ್ ಕೊಡ್ತೀನಿ. ಅದರಲ್ಲಿ ನಮ್ಮ ಸಂಸ್ಥೆಯ ಮೂಲ ಉದ್ದೇಶಗಳು ಏನೇನು ಮಾಡ್ತೀವಿ ಅನ್ನೋದು ಇರುತ್ತೆ. ಇವತ್ತಿನ ನನ್ನ ಸಾಯಂಕಾಲ ಇಲ್ಲಿ ಬರೋ ಕಾರ್ಯಕ್ರಮ ಏನಂತಂದರೆ, ನಿಮಗೆಲ್ಲ ಗೊತ್ತಿರೋಂಗೆ ಒಂದನೇ ತಾರೀಕು International Day for Senior Citizens every October first. ಇದನ್ನು ನಾವು ಕಳೆದ ಎರಡು ವರ್ಷದಿಂದ ಹಿರಿಯರ ಹಬ್ಬ ಅಂತ ಮಾಡ್ತಾಯಿದ್ದೀವಿ. ಹೋದ ವರ್ಷ ಇದರಲ್ಲಿ ಹಿರಿಯರ ಹಬ್ಬ ಅಂತ ಮಾಡ್ತೀವಿ, ಒಂದು ಮೂರು ಸಾವಿರ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಈ ವರ್ಷ ಕೂಡ ಅಕ್ಟೋಬರ್ ಆರನೇ ತಾರೀಕು ಭಾನುವಾರ Saint Joseph's Indian High School, Vittal Mallya Road, ಇಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವೆಲ್ಲ ಬಂದು ತಮ್ಮ ಸಹಕಾರ ಮತ್ತು ಅಲ್ಲಿ ಫುಲ್ ಡೇ ನೀವು ಬರೀ ಬರೀ ಹಿರಿಯ ನಾಗರಿಕರು ಬರಬೇಕು ಅನ್ನೋದೇನೂ ಇಲ್ಲ. ನಿಮ್ಮ ಮನೆಯವರು, ಇದ್ರಲ್ಲಿ be a family outing day, ನಿಮ್ಮ ಮಕ್ಕಳು ಮರಿ ಮಕ್ಕಳು ಅದನ್ನೆಲ್ಲ ಕರ್ಕೊಂಡು ನೀವು ಅಲ್ಲಿ ಬಂದು the whole day ಒಂಬತ್ತುವರೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಇದರಲ್ಲಿ ಸಂಗೀತ ಕಚೇರಿ ಇರುತ್ತೆ, ಫ್ಯಾಷನ್ ಶೋ ಇರುತ್ತೆ. ಇದೆಲ್ಲ ಬರೀ ಹಿರಿಯ ನಾಗರಿಕರಿಂದ ಮಾತ್ರ. ಫ್ಯಾಷನ್ ಶೋ ಇರುತ್ತೆ, ಸಂಗೀತ ಇರುತ್ತೆ, ಡ್ಯಾನ್ಸ್ ಇರುತ್ತೆ. ಆಮೇಲಿಂದ ವಿಧ ವಿಧವಾದ ಹಿರಿಯ ನಾಗರಿಕರಿಗೆ ಏನೇನು ಉಪಯೋಗ ಆಗುತ್ತೋ ಇದೆಲ್ಲ ಇರುತ್ತೆ. ಇಲ್ಲಿ ಈ ಆವತ್ತಿನ ದಿವಸ ಒಂದು ಎಂಟ್ರೆನ್ಸ್ ಫೀ ನೂರು ರೂಪಾಯಿ ಇರುತ್ತೆ. ಈ ನೂರು ರೂಪಾಯಿ ಯಾಕೆ ಮಾಡಿದ್ದೀವಿ ಅಂತಂದರೆ, ನಿಮ್ಗೆಲ್ಲರಿಗೂ ಬಂದಾಗ ಒಂದು ಗುಡಿ ಬ್ಯಾಗ್ ಸಿಕ್ಕತ್ತೆ.
ಒಂದು ಬ್ಯಾಗ್ ಸಿಕ್ಕತ್ತೆ. ಆ ಬ್ಯಾಗಲ್ಲಿ ಸ್ಪಾನ್ಸರ್ಸ್ ಅವ್ರು ಏನೇನು ಹಾಕಿರ್ತಾರೋ ಅದನ್ನೆಲ್ಲ ನಿಮಗೆ ಸಿಕ್ಕತ್ತೆ. ಪ್ಲಸ್ ಅದಲ್ಲದೆ ಲಕ್ಕಿ ಡಿಪ್ ಇದೆ. ಈ ಲಕ್ಕಿ ಡಿಪ್ಪಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹೊರ್ತು ಫಸ್ಟ್ ಪ್ರೈಸ್ ಗೋಲ್ಡ್ ಕಾಯಿನ್ ಬರುತ್ತೆ. ಸೆಕೆಂಡ್ ಪ್ರೈಸು ಹದಿನೈದು ಸಾವಿರ ರೂಪಾಯಿ ಹೊರ್ತು ಗೋಲ್ಡ್ ಕಾಯಿನ್ ಬರುತ್ತೆ. ಪ್ಲಸ್ ಮೂರನೇ ಪ್ರೈಸು ಹದಿನೈದು ಹತ್ತು ಸಾವಿರ ಹೊರ್ತು ಗೋಲ್ಡ್ ಕಾಯಿನ್ ಸಿಕ್ಕತ್ತೆ. ಪ್ಲಸ್ ಅದೇ ಥರ ಇನ್ನು ಒಂದು ಲಕ್ಷ ತನಕ ಎಲ್ಲರಿಗೂ ಪ್ರೈಸ್ಗಳು ಸಿಕ್ಕತ್ತೆ. ಇದು ಈ ಲಾಸ್ಟ್ ಟೈಮು ಕೂಡ ಪಕ್ಕದಲ್ಲಿ ನಿಮ್ಮ ಯಲಹಂಕ ಹಿರಿಯ ನಾಗರಿಕರ ವೇದಿಕೆಯ ಡಾಕ್ಟರ್ ಬಚ್ಚೇಗೌಡ ಅವ್ರಿಗೆ ಎರಡನೇ ಪ್ರೈಸ್ ಬಂದಿತ್ತು, ಹದಿನೈದು ಸಾವಿರ ರೂಪಾಯಿ ಹೊರತು ಗೋಲ್ಡ್ ಕಾಯಿನ್ ತಗೊಂಡ್ರು. ನಿಮಗೆಲ್ಲರಿಗೂ ಅದೃಷ್ಟ ಇರುತ್ತೆ. ತಾವೆಲ್ಲ ದಯವಿಟ್ಟು ಬಂದು ಆವತ್ತಿನ ದಿವಸ ನೀವು ಬಂದು ಅಲ್ಲಿ ನೀವು ಒಂದು ಮನೋರಂಜನೆ ಕಾರ್ಯಕ್ರಮ ಆಗಲಿ ಅಥವಾ ಹಿರಿಯ ನಾಗರಿಕರ ಒಂದು ಬೇರೆ ಬೇರೆ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಹೊಸ ಫ್ರೆಂಡ್ಶಿಪ್ ಮಾಡ್ಕೊಬೋದು, ಅವರ ಹೊಸ ಫ್ಯಾಮ್ಲಿಗಳಿರುತ್ತೆ. ಇದು ಒಂದು ಒಳ್ಳೆ ಇದಿರುತ್ತೆ. ನಾನು ಇನ್ನೂ ಒಂದು ಅರ್ಧ ಗಂಟೆ ಇರ್ತೀನಿ. ಯಾರಿಗಾದ್ರು ಟಿಕೆಟ್ ಬೇಕಾದರೆ ಅವ ತುಂಬ ಜನ ಆವಾಗಲೇ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ. ನಿಮಗೆ ಯಾರಿಗಾದರೂ ಬೇಕಾದರೆ ನಾನು ಇಲ್ಲೇ ಇನ್ನೂ ಒಂದು ಅರ್ಧ ಗಂಟೆ ಇರ್ತೀನಿ, ದಯವಿಟ್ಟು ಬಂದು ನನ್ನ ಹತ್ರ ತಗೊಳ್ಳಿ.
ಅಲ್ಲೇ ತಗೋಬೋದಲ್ವ ಸರ್?
ಆಮೇಲೆ ಅಲ್ಲೂ ತೊಗೊಳ್ಬೋದು.
ಅಲ್ಲೇ ಅಲ್ಲೇ ತಗೋಬೋದಲ್ವ? ಇವಾಗ ಈಗ ತಗೊಂಡ್ರೆ ಅವತ್ತು ಊಟದ ವ್ಯವಸ್ಥೆ ಇರುತ್ತಾ?
ಊಟದೆಲ್ಲ ಸ್ಟಾಲ್ಸ್ ಇರುತ್ತೆ ಸರ್, ಸ್ಟಾಲ್ಸ್ ಇರುತ್ತೆ, ಫುಡ್ ಸ್ಟಾಲ್ಸ್ ಇರುತ್ತೆ. ದೋಸೆಯಿಂದ ಹಿಡಿದು ಎಲ್ಲ ಏನು ಬೇಕೋ ಸಿಕ್ಕತ್ತೆ. Both veg and non veg ಎರಡೂ ಸಿಕ್ಕತ್ತೆ. ಸಾರಿ ಸರ್, ಊಟಕ್ಕೆಲ್ಲ ಅರೇಂಜ್ಮೆಂಟ್ ಇದೆ ಸರ್. ಅಲ್ಲಿ ಅಲ್ಲಿ ಸ್ಟಾ ಫುಡ್ ಸ್ಟಾಲ್ಸ್ ಇರುತ್ತೆ. ಲಾಸ್ಟ್ ಟೈಮ್ ಆಗಿದ್ದು Saint Joseph Institute of Management sir, M G ರೋಡಲ್ಲಿ ಇದೆಯಲ್ಲ ಅಲ್ಲಿ, ಮೇವಲ್ಲಿ ಇದೆ.
ಸರ್, ಫ್ಯಾಮಿಲಿ ಬರುತ್ತಲ್ಲ, ಫ್ಯಾಮಿಲಿಗೆಲ್ಲ ತಗೋಬೇಕಾ ಟಿಕೆಟ್?
ಸೊ ಒಂದು ಒಬ್ಬರಿಗೆ ಮಕ್ಕಳಿಗೆ ಹನ್ನೆರಡು ವರ್ಷದಿಂದ ಇರೋರು ಕೆಳಗಡೆ ಇರೋರಿಗೆ ಟಿಕೆಟ್ ಇಲ್ಲ. ಅದ್ಮೇಲೆ ಯಾರೇ ಬಂದರೂ ಕೂಡ ಟಿಕೆಟ್ ತಗೊಬೇಕು ಸರ್. ಇಷ್ಟಕ್ಕೆ ನನಗೆ ಅವಕಾಶ ಮಾಡಿಕೊಡ್ತಕ್ಕಂಥ ನೀವೆಲ್ಲರಿಗೂ ನಾನು ಅನಂತ ಅನಂತ ವಂದನೆಗಳು. Thank you
sir, ಯಾವುದೋ ಕಾರ್ಯಕ್ರಮ ಇದೆ, ನಾನು ಜಾಸ್ತಿ ಮಾತಾಡ್ಬೇಕು ಸರ್. ಮಾತಾಡ್ಬೋದು
sir. ಯಾರಿಗಾರು ಟಿಕೆಟ್ ಬೇಕಾದ್ರೆ ಯಾರಿಗಾರು ಟಿಕೆಟ್ ಬೇಕಾದ್ರೆ ಬನ್ನಿ ಮೇಡಮ್, ಕೊಡ್ತೀನಿ.
ನಮಸ್ತೆ, ಆ, ನನ್ನ ಹೆಸರು ಹನುಮಂತ ಉಪ್ಪಾರ ಅಂತೇಳಿ, ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್. ನಾನು ಕಳೆದ ಮೂರು ವರ್ಷದಿಂದ ಈ ವಿದ್ಯಾರಣ್ಯಪುರ ಠಾಣೆಯಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ತಾ ಇದ್ದೀನಿ. ಇವತ್ತು ಹಿರಿಯ ನಾಗರಿಕರು ಮಾತಿನ ಮುತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಾರೆ. ಅದರಲ್ಲಿ ನಾನು ಏನೋ ಎಮರ್ಜೆನ್ಸಿಯಾಗಿ ಹೋಗ್ತಾ ಇದ್ದೆ, ನಮ್ಮ ಸ್ಟಾಫ್ ಕರೆದ್ರು, ಸರ್ ಜನ ಸೇರಿದ್ದಾರೆ ಬನ್ನಿ ಅಂತ. ಹ್ಮ್ ಮತ್ತೆ ಬಂದ್ವಿ. ಸಾರಿ ಫಾರ್ ಡಿಸ್ಟರ್ಬೆನ್ಸ್ ಸರ್. ಎರಡು ಭಾಳ ಅಲ್ಲ, ಒಂದು ಐದೇ ಐದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ.
ಆ ಎಲ್ಲರೂ ಕೂಡ ನಾವು ಈ ಯುವಕರಿಗೆ ಕೂಡ ಕಾನೂನು ಬಗ್ಗೆ ಅರಿವು ಮೂಡಿಸೋಕ್ಕಿಂತ ಮುಂಚೆ ಮುಖ್ಯವಾಗಿ ಮನೆ ಹಿರಿಯರು ಮತ್ತೆ ಪಿಲ್ಲರ್ ಆಫ್ the ನಿಮ್ಮ ಕುಟುಂಬಸ್ಥರಿಗೆ ನಾವು ಹೇಳಿದ್ರೆ ಎಲ್ಲರಿಗೂ ಮುಟ್ಟುತ್ತೆ ಅನ್ನೋದು ನಮ್ಮ ಒಂದು ಆಶಾಭಾವದೊಂದಿಗೆ ನಾವು ಆಲ್ಮೋಸ್ಟ್ ಅಲ್ಲಿ ಹಿರಿಯ ನಾಗರಿಕರೊಂದಿಗೆ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಪ್ರೋಗ್ರಾಮ್ ಬರ್ತೀನಿ. ಮತ್ತು ಅವರು ಯಾರು ಅಧ್ಯಕ್ಷರು ಇರ್ತಾರೆ ಇಲ್ಲಿ, ಪ್ರತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಯಾರು ಇರ್ತಾರೆ ಅವ್ರದ್ದು ನಾನು ಟಚ್ ಅಲ್ಲಿ ಇರ್ತೀನಿ. ಕೆಲವೊಂದಿಷ್ಟು ನಮ್ಗೆ ಬರಲ್ಲ, ಆದ್ರೂ ಕೂಡ ಏ ಬಿಡಿ ಹಿರಿಯ ನಾಗರಿಕರಿದ್ದಾರೆ, ಸೀನಿಯರ್ ಸಿಟಿಜನ್ ಆದಂತೆ ನಮ್ಮ ವ್ಯಾಪ್ತಿಗೆ ಬರಲಾರಂತ ಪ್ರಕರಣಗಳು ಕೂಡ ನಾವು ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮನ್ನು ಹೆಲ್ಪ್ ಮಾಡಿಕೊಡ್ತಾ ಇದೀವಿ. ಇವತ್ತು ಎಲ್ಲ ಹಿರಿಯ ನಾಗರಿಕರು ಸೇರಿದ್ದೀರಿ. ಈ ಕಾನೂನು ಅರಿವು ಕಾರ್ಯಕ್ರಮ ಸ್ವಲ್ಪ ಮಟ್ಟಿಗೆ ಆದ್ರೂ ಹೇಳಿ ಒಂದೆರಡು ಇತ್ತೀಚೆಗೆ ಆಗಿರ್ತಕ್ಕಂಥ ಪ್ರಕರಣಗಳನ್ನ ಕಡಿಮೆ ಮಾಡೋಣ ಅಥವಾ ನಮ್ಮ ಸುತ್ತಮುತ್ತಲಿನ ಅಹಿತಕರ ಘಟನೆಗಳು ಜರುಗದಂತೆ ನಮ್ಮ ಪರಿಸರವನ್ನು ಕಾಪಾಡಿಕೊಂಡು ನಮ್ಮಿರ್ತಕ್ಕಂಥ ವಾತಾವರಣ, ನಮ್ಮ ರೋಡು, ಮನೆ ಅಕ್ಕಪಕ್ಕ.